Pratidina Devara Vakya.
2 ಸಮುಯೇಲನು 15ನೇ ಅಧ್ಯಾಯ 1ನೇ ವಾಕ್ಯ. ಸ್ವಲ್ಪ ಕಾಲವಾದ ನಂತರ ಅಬ್ಷಾಲೋಮನು ತನಗೋಸ್ಕರ ಒಂದು ರಥವನ್ನು ಕುದುರೆಗಳನ್ನು ತೆಗೆದುಕೊಂಡು ತನ್ನ ಮುಂದೆ ಮೈಗಾವಲಾಗಿ ಓಡುವುದಕ್ಕೆ 50 ಮಂದಿಯನ್ನು ನೇಮಿಸಿದನು. ಈ ವಾಕ್ಯದಲ್ಲಿ ಅಬ್ಷಾಲೋಮನು ದಾವೀದನಿಗೆ ವಿರೋಧವಾಗಿ ಕುತಂತ್ರಗಳನ್ನ ಮಾಡುವುದಕ್ಕೆ ಪ್ರಾರಂಭಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಅಬ್ಷಾಲೋಮನು ತನಗೋಸ್ಕರ ಒಂದು ರಥವನ್ನು ಕುದುರೆಗಳನ್ನು ತೆಗೆದುಕೊಂಡು ತನ್ನ ಮುಂದೆ ಮೈಗಾವಲಾಗಿ ಓಡುವುದಕ್ಕೆ ನೇಮಿಸಿಕೊಳ್ಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಅಬ್ಷಾಲೋಮನು ದಾವೀದನಿಗೆ ವಿರೋಧವಾಗಿ ಕಪಟತನದಿಂದ, ವಂಚನೆಯಿಂದ, ಕುಯುಕ್ತಿಗಳಿಂದ ಈ ಕಾರ್ಯಗಳನ್ನು ನೆರವೇರಿಸುತ್ತಾ ಇದ್ದದರ ನಿಮಿತ್ತವಾಗಿ ಈಗ ಅವನು ತನ್ನನ್ನು ತಾನೇ ಹೆಚ್ಚಿಸಿಕೊಳ್ಳುವುದಕ್ಕೆ ಮೊದಲು ಏನೇನನ್ನು ಮಾಡಬೇಕೋ ಅದನ್ನೆಲ್ಲ ಮಾಡುತ್ತಾ ಇದ್ದಾನೆ. ತನಗೋಸ್ಕರ ರಥ, ತನಗೋಸ್ಕರ ಕುದುರೆಗಳು, ತನ್ನ ಮುಂದೆ ಓಡುವುದಕ್ಕೆ ಮೈಗಾವಲಿನವರು, ಈ ರೀತಿಯಾಗಿ ತನ್ನನ್ನ ಹೆಚ್ಚಿಸಿಕೊಳ್ಳುವುದಕ್ಕೆ ಏನೇನನ್ನ ಮಾಡಬಹುದೋ ಎಲ್ಲವನ್ನು ಕೂಡ ಮಾಡಿ ಊರ ಬಾಗಿಲಿನ ಬಳಿಯಲ್ಲಿ ನಿಂತು ಅಲ್ಲಿ ರಾಜನ ಬಳಿಗೆ ಹೋಗುತ್ತಾ ಇದ್ದವರನ್ನು ಕರೆದು ಅವರ ವ್ಯಾಜ್ಯವನ್ನ ವಿಚಾರಿಸಿ ಅವರನ್ನ ಬಹಳ ಪ್ರೀತಿಸುವಂತೆ ಅವರನ್ನು ಅಪ್ಪಿಕೊಂಡು ಅವರ ಕಾರ್ಯದಲ್ಲಿ ತಾನೇ ಏನು ಅನುಕೂಲವಾದ ಕಾರ್ಯಗಳನ್ನು ಮಾಡಿಕೊಡುತ್ತಾ ಇರುವ ಹಾಗೆಲ್ಲ ವರ್ತಿಸಿ ಕಪಟತನವನ್ನ ಮುಂದುವರಿಸಿ ಕಾರ್ಯಗಳನ್ನು ಮಾಡಿ ದಾವೀದನಿಂದ ರಾಜ್ಯವನ್ನೇ ಕಸಿದುಕೊಳ್ಳುವಷ್ಟು ಮಟ್ಟಿಗೆ ಕುತಂತ್ರಗಳನ್ನ ಮಾಡಿದನು. ಆದರೆ ಆ ಕುತಂತ್ರ ಬಹಳ ದಿನದವರೆಗೂ ನಿಲ್ಲಲಿಲ್ಲ. ದೇವರು ತಾನು ನೇಮಿಸಿದಂತ ದಾವೀದನಿಗೋಸ್ಕರ ಕಾರ್ಯಗಳನ್ನ ಮಾಡಿ ದಾವೀದನ ಸೇನಾಧಿಪತಿಯಾಗಿದ್ದಂಥ ಯೋವಾಬನು ಅಬ್ಷಾಲೋಮನನ್ನು ಕೊಂದು ಹಾಕುವಂತೆ ದಾವೀದನಿಗಾದರೂ ಅವನು ಕಳಕೊಂಡ ರಾಜ್ಯ ಪುನಃ ಅವನ ಕರಗಳಲ್ಲಿ ಸಿಕ್ಕಿ ಸಿಂಹಾಸನದಲ್ಲಿ ಕುಳಿತು ಅವನು ಆಳ್ವಿಕೆಯನ್ನು ಮಾಡುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ಕುತಂತ್ರವಾಗಿ ಕಪಟತನದಲ್ಲಿ ಕಾರ್ಯಗಳನ್ನು ಮಾಡುವಂಥವರು ಮೊದಲು ಮಾಡುವಂಥದ್ದೇ ತಮ್ಮನ್ನು ತಾವೇ ಹೆಚ್ಚಿಸಿಕೊಳ್ಳುವಂಥದ್ದು. ತಾವು ಅಲ್ಲದೇ ಇರುವುದನ್ನ, ತಾವು ಹೊಂದದೇ ಇರುವುದನ್ನ, ತಮಗೆ ಇಲ್ಲದೇ ಇರುವುದನ್ನ ಇರುವ ಹಾಗೆ ತೋರಿಸಿಕೊಂಡು ತಾವು ದೊಡ್ಡವರು, ಬಹಳ ಅಭಿಷೇಕವುಳ್ಳವರು, ಬಹಳ ಅಧಿಕಾರವುಳ್ಳವರೆಂಬುದಾಗಿ ಆತ್ಮೀಕ ವಿಷಯಗಳಲ್ಲಿ ಕೂಡ ಕಪಟತನದಿಂದ ವರ್ತಿಸಿ ಅನೇಕರನ್ನ ವಂಚಿಸುವುದಕ್ಕೂ ದೇವರಿಂದ ನೇಮಿಸಲ್ಪಟ್ಟವರಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುವುದಕ್ಕೂ ಮುಂದಾಗುತ್ತಾರೆ. ಆದರೆ ಕಪಟಿಗಳ ಕಪಟತನಗಳು ಹೆಚ್ಚು ದಿವಸಗಳು ನಿಲ್ಲುವುದಿಲ್ಲ. ಅವರೇ ಅವರನ್ನು ಮೇಲಕ್ಕೆ ಎತ್ತಿಕೊಂಡಂತ ನಿಮಿತ್ತವಾಗಿ ಬೇಗನೆ ಬಿದ್ದು ಹೋಗುತ್ತಾರೆ. ಅವರ ಕುಯುಕ್ತಿಗಳೆಲ್ಲವೂ ಬಹಿರಂಗವಾಗಿ ಅವಮಾನವು, ನಾಚಿಕೆಯು, ನಾಶನವು ಅವರನ್ನು ಹಿಡಿಯುತ್ತದೆ. ಕರ್ತನಾದರೂ ತಾನು ನೇಮಿಸಿದಂತ ಜನರನ್ನ ತಾನು ಅಭಿಷೇಕಿಸಿದಂಥ ವ್ಯಕ್ತಿಗಳನ್ನ ಉನ್ನತ ಸ್ಥಾನಗಳಲ್ಲಿಟ್ಟು ಅವರ ಜೀವಿತದಲ್ಲಿ ಇಟ್ಟಿದಂಥ ಸಕಲ ಉದ್ದೇಶಗಳನ್ನು ನೆರವೇರಿಸುವ ಹಾಗೆ, ತನ್ನ ನಾಮವನ್ನು ಮಹಿಮೆಪಡಿಸುವ ಹಾಗೆ ವಿಷಯಗಳನ್ನು ಬದಲಾಯಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವಜನರಾಗಿರುವಂಥ ನಿಮ್ಮ ವಿಷಯವಾಗಿ ಯಾರು ಏನೇ ಕುತಂತ್ರಗಳನ್ನು ಮಾಡಿದರೂ ಭಯಪಡಬೇಡಿ. ನಿಮಗೋಸ್ಕರ ಯುದ್ಧವನ್ನು ಮಾಡಿ ನ್ಯಾಯ ತೀರಿಸುವಂಥ ದೇವರಿದ್ದಾರೆ. ಆತನು ತಕ್ಕ ಸಮಯದಲ್ಲಿ ಕಾರ್ಯಗಳನ್ನು ಮಾಡಿ ನಿಮ್ಮ ಶತ್ರುಗಳನ್ನು ಅಡಗಿಸಿಬಿಟ್ಟು ಕಣ್ಣಿಗೆ ಕಾಣದಂತೆ ಮರೆಯಾಗುವಂತೆ ಮಾಡಿ ನಿಮ್ಮ ಜೀವಿತವನ್ನಾದರೂ ಎಲ್ಲರ ಮುಂದೆ ಎಲ್ಲರ ಮಧ್ಯದಲ್ಲಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಅಬ್ಷಾಲೋಮನು ದಾವೀದನಿಗೆ ವಿರೋಧವಾಗಿ ಕುತಂತ್ರವಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ಅನೇಕ ಕಪಟತನದ ವರ್ತನೆಗಳನ್ನು ತೋರಿದರೂ ಕೂಡ, ಸ್ವಲ್ಪ ಜಯ ಹೊಂದುವ ಹಾಗೆ ಎಲ್ಲವೂ ಬದಲಾದರೂ ಕೂಡ, ನೀನ್ ಕರ್ತನೆ ದಾವೀದನ ವಿಷಯವಾಗಿ ಅಪ್ಪ ಮಾಡಿದಂಥ ವಾಗ್ದಾನವನ್ನು ಮರೆತು ಬಿಡದೆ ಅವನಿಗೋಸ್ಕರ ಯುದ್ಧವನ್ನು ಮಾಡಿ ಅವನ ಶತ್ರುಗಳನ್ನು ಹತ ಮಾಡಿ ದಾವೀದನಿಗೆ ಅಪ್ಪ ಪುನಃ ಸಿಂಹಾಸನವನ್ನು ಕೊಟ್ಟು ಆಶೀರ್ವದಿಸಿದ ಹಾಗೆ ಈ ದಿವಸಗಳಪ್ಪ ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಯಾರವರಿಗೆ ವಿರೋಧವಾಗಿ ಎದ್ದರು, ಯಾವ ದುಷ್ಟ ಕ್ರಿಯೆಗಳು, ಸೈತಾನನ ಕಾರ್ಯಗಳು, ವಂಚನೆಗಳನ್ನು ಮಾಡುವಂಥ ವ್ಯಕ್ತಿಗಳು ಅಪ್ಪ ಏನೇ ಕಪಟತನಗಳನ್ನು ತೋರಿದರು ಅವುಗಳನ್ನೆಲ್ಲ ಅಡಗಿಸಿ ನಿರ್ನಾಮ ಮಾಡಿ ನಿನ್ನ ಜನರನ್ನಾದರೂ ಅಪ್ಪ ನೀನು ವಿಶೇಷವಾಗಿ ಮಾನಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನಪ್ಪ ಅಧಿಕಾರವುಳ್ಳಂಥ ದೇವರು, ಸರ್ವಶಕ್ತನು, ನಿನ್ನ ಭುಜಬಲವು ತೋರ್ಪಡಲಿ ಕರ್ತನೆ. ವೈರಿಯ ಬಲಗಳು ಮುರಿದು ಬೀಳಲಿ ಯೇಸುವಿನ ನಾಮದಲ್ಲಿ. ಕಪಟದ ನಾಲಿಗೆಗಳು ಕಿತ್ತು ಹಾಕಲ್ಪಡಲಿ. ನಿನ್ನ ನಾಮವೊಂದೇ ಅಪ್ಪ ಮಹಿಮೆಗೊಳ್ಳಲಿ ಕರ್ತನೆ. ನಿನ್ನ ವಾಗ್ದಾನಗಳು ಜೀವಿತಗಳಲ್ಲಿ ನೆರವೇರಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.